ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಬಂದು ಗೋಧಿ ದೋಸೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಈ ರೆಸಿಪಿನ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಹಾಗಿದ್ರೆ ತಡ ಮಾಡದೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ಒಂದು ಕಪ್ ಗೋಧಿ ಹಸಿಟ್ಟು ಹಾಕೋತಿದ್ದೀನಿ. ಅದಕ್ಕೆ ಅರ್ಧ ಚಮಚ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ನಂತರ ಇದಕ್ಕೆ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ದೋಸೆ ಹಿಟ್ಟಿನ ಥರ ರೆಡಿ ಮಾಡ್ಕೋಬೇಕು. ಇದನ್ನು ಹತ್ತೈದು ನಿಮಿಷ ಇಡಬೇಕು ಅಂತ ಏನಿಲ್ಲ, ಹಿಟ್ಟು ರೆಡಿಯಾಗಿದ್ದ ತಕ್ಷಣವೇ ದೋಸೆ ಹಾಕೋಬೋದು. ನೋಡಿ, ನಾನಿಲ್ಲಿ ಮಿಕ್ಸ್ ಮಾಡ್ತಿದ್ದೀನಲ್ಲ ಸೌಟಲ್ಲಿ, ಆ ರೀತಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಒಂಚೂರು ಗಂಟಿರಬಾರ್ದು, ಗಂಟಿದ್ರೆ ಚೆನ್ನಾಗಿ ಬರಲ್ಲ ದೋಸೆ. ಹಾಗಾಗಿ ಇದನ್ನು ನೀಟಾಗಿ ಗಂಟಿಲ್ಲದೆ ಇರೋಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ದೋಸೆ ಸಂಪಣ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ತವನ ಇಟ್ಟು ಬಿಸಿ ಆದಮೇಲೆ ಎಣ್ಣೆನ ಸವರಿ ದೋಸೆನ ಹಾಕೊತಿ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ದೋಸೆನ ಹಾಕ್ಕೊತಿದ್ದೀನಿ. ಖಂಡಿತ ಈ ರೆಸಿಪಿ ನಿಮಗೆ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಐದು ನಿಮಿಷದಲ್ಲೇ ಈ ರೆಸಿಪಿ ಆಗೋಗುತ್ತೆ. ಅಷ್ಟೊಂದೇನು ಟೈಮ್ ಏನು ಬೇಕಾಗಿಲ್ಲ ಇದಕ್ಕೆ. ಯಾಕೆ ಅಂದರೆ ಎಲ್ಲ ಆಫೀಸ್ಗೆ ಹೋಗೋರು ಇರ್ತಾರೆ, ಎಲ್ಲ ಮಕ್ಳುಗಳಿಗೆ ಟಿಫನ್ ಬಾಕ್ಸ್ ಇರುತ್ತೆ. ಇದೆಲ್ಲ ಹಾಕಬೇಕು ಅಂತ ಅಂದಾಗ ಏನು ಮಾಡಬೇಕು ಅಂತ ತಲೆ ಹೊಳೆಯೋದಿಲ್ಲ. ಅದರಲ್ಲೂ ಚಪಾತಿ ಮಾಡೋದು ಅಂದ್ಕೊಂಡ್ರೆ ಅದರಲ್ಲೂ ಒತ್ತಬೇಕು, ಕಲಿಸ್ಕೋಬೇಕು, ಇದೆಲ್ಲ ಇಷ್ಟೆಲ್ಲ ರಿಸ್ಕ್ ಇರುತ್ತೆ. ಅದರ ಬದಲಿಗೆ ಈ ರೆಸಿಪಿನ ಟ್ರೈ ಮಾಡಿ. ಯಾಕಂದರೆ ಇದು ಚಪಾತಿ ಥರನೂ ಇರುತ್ತೆ, ದೋಸೆ ಥರನೂ ಇರುತ್ತೆ. ನೋಡಿ ಫ್ರೆಂಡ್ಸ್, ಗೋಧಿ ದೋಸೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಇದೇ ರೀತಿ ಎಲ್ಲ ಹೊಸ ಹೊಸ ಫುಡ್ ರೆಸಿಪಿಗಳನ್ನ ಹಾಕ್ತಿರ್ತೀನಿ.